Hi guys, welcome back to my YouTube channel. ನನ್ನ ಕಡೆಯಿಂದ ಹಾಗೂ ನನ್ನ ಕುಟುಂಬದವರ ಕಡೆಯಿಂದ ನಾಡಿನ ಸಮಸ್ತ ಜನತೆಗೆ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾವು ನಮ್ಮ ಪ್ರೀತಿಯ ಗೂಡನ್ನು ಈ ವರಮಹಾಲಕ್ಷ್ಮಿಯ ದಿನ ಹೇಗೆ ಅಲಂಕಾರ ಮಾಡಿದ್ವಿ ಆ್ಯಂಡ್ ಅದು ಹೇಗೆ ಕಂಗೊಳಿಸ್ತಾ ಇತ್ತು, ವಿಭಿನ್ನವಾದಂತಹ ಮನಮೋಹಕವಾದಂತಹ ರಂಗೋಲಿ, ಮಾವಿನ ತೋರಣ, ಎಲ್ಲ ಶುಭ ಸೂಚನೆ. ಆ್ಯಂಡ್ ನಮ್ಮ ಹೆಣ್ಮಕ್ಳಿಗಂತೂ ಮನೆಯನ್ನು ಈ ರೀತಿಯಾಗಿ ಕ್ಲೀನಾಗಿ ರೀತಿಯಾಗಿ ಅಲಂಕಾರ ಮಾಡಿ ನೋಡೋದ್ರಲ್ಲಿ ಅದೇನೋ ಖುಷಿ ಅಲ್ವಾ? ಮೋಸ್ಟ್ ಆಫ್ the people, ಅದರಲ್ಲೂ ನಮ್ಮ ಹೆಣ್ಮಕ್ಳು ಈ ಥರ ಒಂದು ಚಿಕ್ಕ ಪುಟ್ಟ ವಿಷಯದಲ್ಲೇ ಅವ್ರಿಗೆ ತೃಪ್ತಿ ಸಿಗೋದು ಅಲ್ವಾ ಗೈಸ್? ನನಗಂತೂ ಸ್ಪೆಷಲಿ ಈ ಹಬ್ಬದ ಟೈಮಲ್ಲಿ ಎಷ್ಟು ಕ್ಲೀನ್ ಮಾಡಿದ್ರು, ಎಷ್ಟು ಅಲಂಕಾರ ಮಾಡಿದ್ರು ಇನ್ನೂ ಸಮಾಧಾನ ಇರಲ್ಲ, ಇನ್ನೂ ಮಾಡ್ತಾನೇ ಇರ್ತೀನಿ. ಅದರಲ್ಲಿ ಏನೋ ಒಂಥರ ಖುಷಿ ಇರುತ್ತೆ ಅಲ್ವಾ? ನೀವೇನಂತೀರ? ಸಮ್ ಪೀಪಲ್ಸ್ ಹೇಗೆ ಅಂತ ಹೇಳಿದ್ರೆ, ನಮ್ಮದೇ ಮೊದಲು ಪೂಜೆ ಆಗಬೇಕು ಅಂತ ಹೇಳಿ ಅದು ಹೇಗೇಗೋ ಮಾಡೋದು. ಆ್ಯಂಡ್ ಪ್ರೀವಿಯಸ್ ಡೇನೇ ಅದಕ್ಕೆಲ್ಲನೂ ಏನಂತ ಹೇಳಿದ್ರೆ ಈವನ್ ಪ್ರಿಪ್ರೇಷನ್ ಇರಬೇಕು, ರೈಟ್? ಅದು ಒಂದು ಟೈಮಿಂಗ್ ಅಂತ ಇರುತ್ತೆ ಅಲ್ವಾ, ಕಳಶ ಸ್ಥಾಪನೆ ಮಾಡೋದು. ಆ ಟೈಮಿಂಗಲ್ಲಾದರೆ ಚೆನ್ನಾಗಿರುತ್ತೆ. ಅವತ್ತು ಆರ್ ಎಲ್ಸ್ ಅವತ್ತಿನ ದಿನ ಆದರೆ ನನಗೇನೋ ಒಂಥರ ಖುಷಿ. ನನಗೆ ಆ ಥರ ಮೈಂಡ್ಸೆಟ್. ಸಮ್ ಪೀಪಲ್ಸ್ ಹೇಗಿತ್ತು ಅಂದರೆ, ಬೇರೆಯವ್ರಿಗಿಂತ ಮುಂಚೆ ನಾವು ಮಾಡಬೇಕು ಅನ್ನೋ ಒಂದು ಆ ಒಂದು ಇದರಿಂದ ಪ್ರೀವಿಯಸ್ ಡೇನೇ ಕಳಶ ಸ್ಥಾಪನೆಯೂ ಮಾಡಿರ್ತಾರೆ. ಸೊ ಆ ಟೈಮಲ್ಲಿ ಹಬ್ಬದ ಇದು ಏನಂತ ಹೇಳಿದ್ರೆ ಹಬ್ಬದ ಗಳಿಗೆನೇ ಇರಲ್ಲ. ಪ್ರೀವಿಯಸ್ ಡೇದಲ್ಲಿ ಆಲ್ರೆಡಿ ಅವರು ಕಳಶ ಸ್ಥಾಪನೆ ಕೂಡ ಮಾಡಿರ್ತಾರೆ. ಸೊ ಇದು ಅಷ್ಟು ಮೀನಿಂಗ್ಫುಲ್ ಅಂತ ಹೇಳಿ ನನಗೆ ಅನಿಸಲ್ಲ, ಇದು ನನ್ನ ಪರ್ಸ್ನಲ್ ಒಪಿನಿಯನ್. ಸೊ ಹಾಗಾಗಿ ನಾನು ಈಚ್ ಆ್ಯಂಡ್ ಎವ್ರಿಥಿಂಗ್ ಸೊ ಅವತ್ತಿನ ದಿನಾನೇ ರೆಡಿ ಮಾಡ್ಕೊಳ್ತೀನಿ. What ever, ಇವರು ನಮ್ಮನೆ ವರಮಹಾಲಕ್ಷ್ಮಿ ವಿಡಿಯೋ ನೋಡ್ತಿರೋಂತಹ ನನ್ನ ಪ್ರೀತಿಯ ವೀಕ್ಷಕರೆಲ್ಲರಿಗೂ ಈ ವರಮಹಾಲಕ್ಷ್ಮಿ ಧನ ಧಾನ್ಯ ಸಂಪತ್ತು ಸುಖ ಸಂತೋಷ ಎಲ್ಲವನ್ನು ನಿಮ್ಮ ಜೀವನದಲ್ಲಿ ಇನ್ನೂ ಜಾಸ್ತಿನೇ ಕೊಡಲಿ. ಆ್ಯಂಡ್ ಈ ವರಮಹಾಲಕ್ಷ್ಮಿ ಅಷ್ಟೈಶ್ವರ್ಯವನ್ನು ಕರುಣಿಸಲಿ ನಿಮ್ಮ ಜೀವನದಲ್ಲಿ. ಯಾವಾಗಲೂ ನಗ್ನಗ್ತಾ ಖುಷಿ ಖುಷಿಯಾಗಿ ನೀವು ಖುಷಿಯಾಗಿರಿ. ಆ್ಯಂಡ್ ನಿಮ್ಮ ಅಕ್ಕಪಕ್ಕದಲ್ಲಿರುವವರನ್ನು ಆದಷ್ಟು ಖುಷಿಯಾಗಿರೋದಕ್ಕೆ ಪ್ರಯತ್ನ ಪಡಿ. ಒನ್ಸ್ ಅಗೇನ್ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಏನಕ್ಕೆ ಗೊತ್ತಾ? ಕೆಳಗಡೆ ನೋಡಿ, ಅನ್ಸಬ್ಸ್ಕ್ರೈಬರ್ಸ್ ಎಷ್ಟು ಜನ ಇದ್ದಾರೆ. ನಿಮಗೋಸ್ಕರ ಅಷ್ಟೊಂದೆಲ್ಲ ಪ್ರೇ ಮಾಡೋರು ನಿಮಗೆ, ನನಗೋಸ್ಕರ ಒಂದೇ ಒಂದು ಸಬ್ಸ್ಕ್ರೈಬ್ ಮಾಡಲ್ವಾ ನೀವು? ನಂಗೆ ಗೊತ್ತು ಮಾಡ್ತೀರಾ, ನೀವು ತುಂಬ ಒಳ್ಳೆಯವರು ಅಲ್ವಾ? ಎಸ್, ಬಾಯ್ ಬಾಯ್. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Until then, keep watching.